Hi friends, ಇವತ್ತಿನ ವಿಡಿಯೋ ಬ್ಯಾಂಗ್ಳೂರ್ ಅವೆನ್ಯೂ ರೋಡಲ್ಲಿ ಬರುವಂತಹ ಶ್ರೀ sai gold covering ಅವ್ರದ್ದು ಬ್ಯೂಟಿಫುಲ್ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಈಗ ಏನು ತೋರಿಸ್ತಾ ಇದ್ದೀನಿ ಆ ಎಲ್ಲ ಜ್ಯುವೆಲ್ರಿಗಳು ನಿಮಗೆ ಎಮ್ ಆರ್ ಪಿ ಪ್ರೈಸ್ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ, ಡಿಸ್ಕೌಂಟ್ ಇರುತ್ತೆ. ಇದೇ ಜಾನ್ವರಿ ಫಿಫ್ಟೀನ್ತ್ವರೆಗೂ ಮಾತ್ರ ಈ ಆಫರ್ ಇರುತ್ತೆ. ಅಷ್ಟರಲ್ಲಿ ಯಾರಿಗಾದ್ರೂ ಈ ಥರ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳು ಬೇಕು ಅಂದರೆ ಒಂದ್ಸಲ ಅವ್ರ ಶಾಪ್ಗೆ ವಿಸಿಟ್ ಮಾಡಿ. ಇವ್ರ ಶಾಪ್ದು ಫಿಫ್ಟೀನ್ ಡೇಸ್ ಬ್ಯಾಕ್ ಕೂಡ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಸೊ ಆ ವಿಡಿಯೋ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ತುಂಬ ಜನ ನನ್ನ ಕೇಳ್ತಾ ಇದ್ರು, ಇನ್ನೂ ಎಷ್ಟು ದಿನ ಈ ಆಫರ್ ಇರುತ್ತೆ, ಇನ್ನೂ ಎಷ್ಟು ದಿನ ಈ ಆಫರ್ ಇರುತ್ತೆ ಅಂತ. ಸೊ ಅದಕ್ಕಾಗಿ ನಾನು ಮತ್ತೆ ಒಂದು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಈ ಆಫರು ಟಿಲ್ ಜಾನ್ವರಿ ಫಿಫ್ಟೀನ್ತ್ವರೆಗೂ ಮಾತ್ರ ಇರುತ್ತೆ. ಅದಕ್ಕೆ ಇನ್ನೊಂದು ವಿಡಿಯೋ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಬಲ್ಕ್ ಕ್ವಾಂಟಿಟಿಯನ್ನ ತರಿಸಿದ್ದಾರೆ ಈ ಸಲ. ಎಲ್ಲ ಥರ ಇಮಿಟೇಷನ್ ಜ್ಯುವೆಲ್ರಿಗಳನ್ನ ಬಲ್ಕ್ ಕ್ವಾಂಟಿಟಿಯಲ್ಲಿ ತರಿಸಿದ್ದಾರೆ. ಲೈಕ್ ಬ್ರೈಡಲ್ ಸೆಟ್ಸ್ ಆಗಿರ್ಬೋದು, ಪಂಚಲೋಹ ಜ್ಯುವೆಲ್ರಿಗಳು, ವಾರಂಟಿ ಒಡವೆಗಳು, beads collections, wedding collections, stone collections, bangles, ಈ ಥರ ತುಂಬ ವೆರೈಟೀಸು ನಿಮಗೆ ಬಲ್ಕ್ ಕ್ವಾಂಟಿಟಿಯಲ್ಲಿ ಅವೈಲೇಬಲ್ ಇರುತ್ತೆ. ಮಿನಿಮಮ್ ಟೆನ್ ತೌಸಂಡ್ ಬಿಲ್ ಮಾಡೋದು ನಿಮಗೆ ಹೋಲ್ಸೇಲ್ ಪ್ರೈಸಸ್ಗೆ ಈ ವೆರೈಟೀಸು ಸಿಗ್ತಾ ಇದೆ. ಆ್ಯಂಡ್ ಸಿಂಗಲ್ ಪೀಸ್ ಬೈ ಮಾಡಿದ್ರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಎಮ್ ಆರ್ ಪಿ ಪ್ರೈಸ್ ಏನಿರುತ್ತೋ ಅದ್ರ ಮೇಲೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ. And single piece courier facility ಇರುತ್ತೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಅಂಡ್ ಈ ಸಲ ಸ್ವಲ್ಪ ಹೊಸ ಕಲೆಕ್ಷನ್ಸ್ಗಳನ್ನ ಆಡ್ ಮಾಡಿದ್ದಾರೆ. ಸೊ ಎಲ್ಲದೂ ನಿಮಗೆ ಬಲ್ಕ್ ಕ್ವಾಂಟಿಟಿಯಲ್ಲಿ ಇರುತ್ತೆ. ಸೊ ಜ್ಯುವೆಲ್ರಿ ಕಲೆಕ್ಷನ್ಸ್ ಜಾಸ್ತಿ ಇರೋದ್ರಿಂದ ನಾನು ಪಾರ್ಟ್ ಒನ್, ಪಾರ್ಟ್ ಟು ಅಂತ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಜ್ಯುವೆಲ್ರಿ ಕಲೆಕ್ಷನ್ಸ್ನ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಬಂದು ಪಾರ್ಟ್ ಒನ್ ಆಗಿರುತ್ತೆ. ನಾಳಿನ ವಿಡಿಯೋದಲ್ಲಿ ನಾನು ಪಾರ್ಟ್ ಟು ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲ ವೆರೈಟೀಸ್ಗೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ ಫ್ರೆಂಡ್ಸ್. ಇವರ ಶಾಪ್ ನೇಮ್ ಬಂದು ಶ್ರೀ sai gold covering ಅಂತ ಅವಿನ್ಯೂ ಮೇನ್ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಇವ್ರ ಶಾಪ್ ಲೊಕೇಶನ್ ನೋಡೋದಾದ್ರೆ ಇದು ಅವಿನ್ಯೂ ಮೇನ್ ರೋಡಲ್ಲಿ ಬರುವಂತಹ ಚಿಕ್ಕಪೇಟೆ ಸರ್ಕಲ್. ಇದೇ ರೋಡಲ್ಲಿ ನಾವು ಮುಂದೆ ಬರಬೇಕಾಗುತ್ತೆ, ಅಂದ್ರೆ ಬಾಲಾಜಿ ಟೆಂಪಲ್ ಕಡೆ ಬರಬೇಕಾಗುತ್ತೆ. ಯಾರು ಕೇಳಿದ್ರು ಹೇಳ್ತಾರೆ ಬಾಲಾಜಿ ಟೆಂಪಲ್ ರೋಡ್ ಯಾವುದು ಅಂತ. ಸೊ ಈ ರೋಡಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋದ್ರೆ ನಿಮಗೆ ಸನ್ರೈಸ್ ಜುವೆಲ್ಸ್ ಅಂತ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ. ಸೊ ಆ ಸನ್ರೈಸ್ ಜುವೆಲ್ಸ್ನ ಪಕ್ಕದಲ್ಲೇ ಇವ್ರ shop Shri Sai gold covering ಅನ್ನೋ ಹೆಸರಲ್ಲಿ ಲೊಕೇಟ್ ಆಗಿರುತ್ತೆ. ನೋಡಿ ನೋಡಿ ಇದೇ ಸನ್ರೈಸ್ ಜುವೆಲ್ಸ್, ಅದ್ರ ಪಕ್ಕದಲ್ಲೇ ಶ್ರೀ sai gold covering ಅನ್ನೋ ಶಾಪ್ ಇರುತ್ತೆ. ಹೊರಗಡೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಬೋರ್ಡ್ ಕೂಡ ಹಾಕಿರ್ತಾರೆ. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ ಏನಿದೆ ಅಂತ ನೋಡ್ಕೊಂಡ್ ಬರೋಣ. ಶಾಪ್ ನೇಮ್ ಹೇಳಿ.
Sri Sai gold covering Avenue ರೋಡಲ್ಲಿ ಮೇಡಮ್.
ಓಕೆ, ಲೊಕೇಟ್ ಆಗಿರೋದು avenue main road, near Sunrise Jewels.
ಹಾಂ, ಇದು sunrise Sunrise ಆ ಥರ ಇದೆ.
Okay, so ಈ ಸಲ ತರಿಸಿರೋದೆಲ್ಲ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಎಲ್ಲ ಬಲ್ಕ್ ಕ್ವಾಂಟಿಟಿ ತರಿಸಿದ್ದೀರಲ್ವಾ ಸರ್?
ಹೌದು ಮೇಡಮ್. ಹಾಂ,
ಓಕೆ, ಜನವರಿ ಫಿಫ್ಟೀನ್ತ್ವರೆಗೂ ಇರುತ್ತೆ ನೋಡಿ.
ಆಫರ್ ಇರುತ್ತೆ.
ಲಾಸ್ಟ್ ಜನವರಿ ಫಿಫ್ಟೀನ್ತ್ವರೆಗೂ ಈ ಫೆಸಿಲಿಟಿ ಇರುತ್ತೆ ನಿಮಗೆ. So single piece courier options ಇರುತ್ತೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತರಿಸಿದ್ದಾರೆ. ತುಂಬಾನೇ ಅಂದರೆ ತುಂಬ ಕಲೆಕ್ಷನ್ಸು, ಹೊಸ ಕಲೆಕ್ಷನ್ಸ್ನ ತರಿಸಿದ್ದಾರೆ.
ಆ್ಯಂಟಿಕ್.
ಓಕೆ, ಇದೆಲ್ಲ ಬಂದು ಪರ್ಲ್ಸು ಮತ್ತೆ ವಿತ್ ಪಂಚಲೋಹ ಹಾರಗಳು, ಮೋಪು ಕೂಡ ಇದೆ ನೋಡಿ, ಪಂಚಲೋಹದಿಂದ ಮಾಡಿರುವಂಥದ್ದು.
ಇದೆಲ್ಲ ಹ್ಯಾಂಡ್ ಮೇಡು ಪಂಚಲೋಹಗಳು.
ಇದೆಲ್ಲ ಬಂದು ಕ್ರಿಸ್ಟಲ್ ಹಾರಗಳು, ಅದಲ್ಲೇ ತುಂಬ ವೆರೈಟೀಸ್ ಇದೆ. ಸೊ ಇದೆಲ್ಲ ನೋಡಿ, ಇದು ಕೂಡ ಪರ್ಲ್ಸ್, ಇದು ತುಂಬಾನೇ ಚೆನ್ನಾಗಿದೆ ವೆರೈಟೀಸ್ ಎಲ್ಲ. ಯಾವ್ದಾದ್ರು ತಗೊಳ್ಳಿ, ಎಮ್ ಆರ್ ಪಿ ಪ್ರೈಸ್ ಮೇಲೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಇದೇ ಜನವರಿ ಫಿಫ್ಟೀನ್ತ್ವರೆಗೂ ಮಾತ್ರ. ಮಾಂಗಲ್ಯ ಚೈನ್ಸು, ಮಾಂಗಲ್ಯ ಚೈನ್ ಎಲ್ಲ ನಿಮಗೆ ಸೆವೆನ್ ಏಯ್ಟಿ, ಸೆವೆನ್ ಫಿಫ್ಟಿ ಆ ರೇಂಜ್ ಇರುತ್ತೆ. ಸೊ ಅದ್ರ ಮೇಲೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಇದ್ರ ಮೇಲೆ ನಿಮಗೆ ಪ್ರೈಸಸ್ ಹಾಕಿದ್ದಾರೆ. ಅಲ್ಲಿ ಏನು ಪ್ರೈಸ್ ಇರುತ್ತೆ ಅದರಲ್ಲಿ ಆಫ್ ಪ್ರೈಸಸ್ಸು. ಸೊ ಅದರಲ್ಲಿ ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಇದು ಬಂದು ವಾರಂಟಿ ಜ್ಯುವೆಲ್ರಿಗಳು, ಅವಲಕ್ಕಿ ಸರಗಳೆಲ್ಲ ಅವೈಲೇಬಲ್ ಇದೆ ನೋಡಿ.
ಅವಲಕ್ಕಿ ಸರ, ಮೂರು ಎಲೆ, ಎರಡು ಎಲೆ, ಆ ಥರದಲ್ಲಿ ಸೆಟ್ ಮಾಡಿ ಕೊಡ್ತಾ ಇದ್ದೀವಿ.
Okay, three layer and two layer, single layer ಎಲ್ಲ ಥರ ವೆರೈಟೀಸ್ ಇದೆ.
ಈ ಥರ ಸರಗಳೆಲ್ಲ ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಇದೆ, ಬಟ್ ನಿಮಗೆ ಫೋರ್ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ.
ಹ್ಞೂ
ಬೇರೆ ಬೇರೆ design wise ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
starting rate design wise cost depend ಆಗುತ್ತೆ. ಹ್ಞೂ
Starting from four fifty rupees, nine hundred ಇರೋದೆಲ್ಲ ಫೋರ್ ಫಿಫ್ಟಿ ರುಪೀಸು.
ಹೌದು ಮೇಡಮ್.
ಅದರಲ್ಲಿ ಕೆಲವೊಂದು ಒಂದೂವರೆ ಸಾವಿರ ರೇಂಜ್ ಇದೆ, ಸಾವಿರದ ಆರುನೂರು ರೂಪಾಯಿ ರೇಂಜ್ ಇದೆ. ಆ ಥರ ಪ್ರೈಸಸ್ಸು ನಿಮಗಿರುತ್ತೆ. ಆ್ಯಂಡ್ ಇದು ಬಂದು ಕ್ರಿಸ್ಟಲ್ ಹಾರ, ಟೂ ಲೇಯರ್ ಇದೆ ನೋಡಿ, ಚೆನ್ನಾಗಿದೆ. ಮಧ್ಯ ನಿಮಗೆ ಬಾಲ್ಸ್ ಹಾಕಿದ್ದಾರೆ, ಗೋಲ್ಡ್ ಬಾಲ್ಸ್ಗಳು. ಪೆಂಡೆಂಟ್ ನೋಡ್ತಾ ಇರ್ಬೋದು, ಟೆಂಪಲ್ ಡಿಸೈನ್ ಬಂದಿದೆ ವಿತ್ ಲಕ್ಷ್ಮಿ ಡಿಸೈನ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಏನು ರೇಂಜ್ ಬರುತ್ತೆ ಸರ್?
ನಮಗೆ ಟೂ ಏಯ್ಟ್ ಬರುತ್ತೆ madam.
Two thousand eight hundred ಇರೋದೆಲ್ಲ ಅದರಲ್ಲಿ half prices.
ಅದರಿಂದ ಆಫ್ ರೇಟ್ ತೌಸಂಡ್ ಫೋರ್ hundred.
Okay, thousand four hundred range. So white, pink, red, maroon, green ಯಾವುದಾದ್ರೂ ತೊಗೊಳ್ಳಿ ಸರ್. ಇದ್ರಲ್ಲಿ ಯಾವ್ದು ತೊಗೊಂಡ್ರು ಸೇಮ್ ಪ್ರೈಸಾ ಅಥವಾ ಇದು ಮಾತ್ರನಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ ಡಿಪೆಂಡ್ ಆಗುತ್ತೆ. ಸ್ಟಾರ್ಟಿಂಗ್ ನಿಮ್ಗೆ ತೌಸಂಡ್ ಸಿಕ್ಸ್ ಫಿಫ್ಟಿ ಇದ್ದರೆ ಅದರಿಂದ ಅರ್ಧ ರೇಟ್ ಬೀಳುತ್ತೆ, ಏಯ್ಟ್ ಟ್ವೆಂಟಿ ಫೈವ್ ರೇಂಜ್ ಬರುತ್ತೆ.
ಇದು ಬಂದು ತೌಸಂಡ್ ಸಿಕ್ಸ್ ಫಿಫ್ಟಿ ಇರೋದೆಲ್ಲ ಹಾಫ್ ಪ್ರೈಸಸ್ಸು.
ಹಾಫ್ ಪ್ರೈಸ್ ಬೀಳುತ್ತೆ ಮೇಡಮ್.
ಓಕೆ, ಇದು ಬಂದು ತೌಸಂಡ್ ಸಿಕ್ಸ್ ಫಿಫ್ಟಿ ಇದೆ M R P price, but ಇದರಲ್ಲಿ ಹಾಫ್ ಪ್ರೈಸಸ್ ಇರುತ್ತೆ. ವೈಟು ಸರ್, white white
ಯಾವುದು madam? Madam white ನಿಮಗೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಬರುತ್ತೆ ಮೇಡಮ್. ಅದರಿಂದ ಅದರಿಂದ ಹಾಫ್ ರೇಟ್ ಬರುತ್ತೆ.
thousand eight fifty ಇದೆ M R price M R P price, ಅದರಲ್ಲಿ ಹಾಫ್ ಪ್ರೈಸಸ್ಸು. ಇದು ಸೇಮಾ? ತೌಸಂಡ್ ಏಯ್ಟ್ ಫಿಫ್ಟಿ ಇರೋದೆಲ್ಲ ಹಾಫ್ ಪ್ರೈಸಸ್ಸು.
ಹಾಂ, ಅದು ಸೇಮ್.
ಇದೆಲ್ಲ ಬಂದು ನೈನ್ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ ನೋಡಿ. ಈ ಥರ ಡಿಸೈನ್ ಎಲ್ಲ ಅದರ ಕಲರ್ಸ್ ಇದೆ. ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಒಂಬೈನೂರ ಇಪ್ಪತ್ತೈದು ರೂಪಾಯಿ ಈ ಡಿಸೈನ್ ಮಾತ್ರ.
ಇಲ್ಲ, ಒಂದೊಂದು ಡಿಸೈನ್ ವೈಸ್ ನಿಮ್ಮ ಕಾಸ್ಟ್ ಚೇಂಜ್ ಆಗುತ್ತೆ.
ಹೌದು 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 ಸ್ಟಾರ್ಟಿಂಗ್ ರೇಟ್ ಮಾತ್ರ ನಿಮಗೆ ಫೋರ್ ಫಿಫ್ಟಿ ರೇಂಜಿಂದನೂ ಸಿಗುತ್ತೆ.
ಸ್ಟಾರ್ಟಿಂಗ್ ರೇಟ್ ಅದರಲ್ಲಿ ನಿಮ್ಗೆ ಹೇಳಿರೋದು
ಇದೇನು ಪ್ರೈಸ್ ಇದೆ ಸರ್?
ಇದು ಸಾವಿರದ ಆರುನೂರ ಐವತ್ತು ಮೇಡಮ್.
ಸಾವಿರದ ಆರುನೂರ ಐವತ್ತಿದೆ, ಅದರಲ್ಲಿ ಆಫ್ ಪ್ರೈಸಸ್ಸು ಎಂಟುನೂರ ಇಪ್ಪತ್ತೈದು, ಎಂಟುನೂರ ಎಪ್ಪತ್ತೈದು ಆ ರೇಂಜಲ್ಲಿ ಬರುತ್ತೆ.
ಎಂಟುನೂರ ಎಪ್ಪತ್ತೈದು ರೂಪಾಯಿ ಬೀಳುತ್ತೆ.
ಇದು ಚೆನ್ನಾಗಿದೆ, ಸ್ವಲ್ಪ ಪೆಂಡೆಂಟು ದೊಡ್ಡದು ಬಂದಿದೆ, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಡಿಸೈನು.
ಯಾವುದು ಮೇಡಮ್? ಇದು ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಹಾಫ್ ರೇಟ್ ಸೆವೆನ್ ಫಿಫ್ಟಿ ಬೀಳುತ್ತೆ madam.
Seven fifty only, super ಆಗಿದೆ ನೋಡಿ. ತೌಸಂಡ್ ಫೈವ್ ಹಂಡ್ರೆಡ್ ಇದೆ M R P price, but ನಿಮಗೆ ಸಿಗ್ತಾ ಇರೋದು ಓನ್ಲಿ ಸೆವೆನ್ ಫಿಫ್ಟಿ ರೇಂಜಲ್ಲಿ. ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸ್ ಇದೆಯಾ ಸರ್?
ಅದರಲ್ಲಿ ಬೇಕಿಂಗ್ ತರಿಸ್ಕೊಡ್ತಾ ಮೇಡಮ್. ಹಾಂ ಹ್ಞೂ
ತರಿಸ್ಕೊಡ್ತೀರಾ? ಕಲರ್ಸ್ ಸಿಗುತ್ತೆ. ಓಕೆ, ಇದೆಲ್ಲ ಪರ್ಲ್ಸ್ ಹಾರಗಳು ವಿತ್ ಪಂಚಲೋಹ ಪೆಂಡೆಂಟ್ ಬಂದಿದೆ. ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಮೇಡಮ್.
ಎಮ್ ಆರ್ ಪಿ ಬಂದು ತ್ರೀ ತೌಸಂಡ್ ಹಂಡ್ರೆಡ್ ಇದೆ. ಸೊ ಹಾಫ್ ಪ್ರೈಸಸ್ ಬರುತ್ತೆ ಇದರಲ್ಲಿ ನಿಮಗೆ.
ಅದರಿಂದ ಹಾಫ್ ಪ್ರೈಸ್ ಬೀಳುತ್ತೆ ನಿಮಗೆ ತೌಸಂಡ್ ಫೈವ್ ಫಿಫ್ಟಿ ಆ ರೇಂಜ್ ಬೀಳುತ್ತೆ.
ಓಕೆ, ಸಾವಿರದ ಐನೂರ ಐವತ್ತು ರೂಪಾಯಿ ಆಗುತ್ತೆ.
ಐನೂರ ಐವತ್ತು.
ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಸಾವಿರದ ಐನೂರ ಐವತ್ತು ರೂಪಾಯಿ. ಚೆನ್ನಾಗಿದೆ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ.
ಪಂಚಲೋಹ ಮೇಡಮ್, ಕುಂದನ್ ಸ್ಟೋನ್ ಹಾಕಿರೋದು.
ಪಂಚಲೋಹ ಪೆಂಡೆಂಟ್ ಬಂದಿದೆ, ಕುಂದನ್ ಸ್ಟೋನಲ್ಲಿ ಮಾಡಿದ್ದಾರೆ. ಗಂಡ ಬೇರುಂಡ ಡಿಸೈನ್ ಬಂದಿದೆ ನೋಡಿ. ಸೊ ಪೆಂಡೆಂಟಲ್ಲಿ ತುಂಬ ಡಿಸೈನ್ಸು ಅವೈಲೇಬಲ್ ಇದೆ. ಬೇರೆ ಬೇರೆ ಡಿಸೈನ್ಸಲ್ಲಿ ಪೆಂಡೆಂಟು ಸಪ್ರೇಟಾಗೂ ಸಿಗುತ್ತೆ. ಬರೀ ಈ ಥರ ಹಾರ ಜೊತೆ ಏನೋ ನಿಮ್ಗೆ ಏನಾದರೂ ಹಾರ ಇದ್ದರೆ ಸಪ್ರೇಟಾಗಿ ಈ ಥರ ಪೆಂಡೆಂಟ್ ಬೇಕು ಅಂದ್ರೂ ಅವೈಲೇಬಲ್ ಇದೆ. ಸೆಟ್ ಬೇಕಂದ್ರೂ ಈ ಥರ ರೆಡಿನೂ ಸಿಗುತ್ತೆ. Thousand five fifty rupees only. ಇದು ಸರ್?
ಇದು ಪ್ರೀಮಿಯಂ ಕ್ವಾಲಿಟಿ ಜಡಾವು ಕುಂದನ್ ಆ್ಯಂಟಿಕ್ ಅಂತ ಹೇಳ್ತಾ ಇದಾರಲ್ವಾ, ಆ ಥರ ಕ್ವಾಲಿಟಿನೂ ಇದೆ.
ಓಕೆ, ಸೊ ತುಂಬ ಚೆನ್ನಾಗಿದೆ, ಆ್ಯಂಟಿಕಲ್ಲಿ ಬ್ಯೂಟಿಫುಲ್ ಆಗಿದೆ. ಇದರಲ್ಲೆಲ್ಲ ರೇಂಜಸ್ಸು ಬೇರೆ ಬೇರೆ ಇದೆ. Three thousand seven fifty range ಇದೆ, half prices.
ಅದರಿಂದ ಅರ್ಧ thousand eight Ninety.
Okay, so ಬೇರೆ ಬೇರೆ ಡಿಪೆಂಡೆಂಟು ಕೂಡ ಡಿಸೈನ್ ಬೇರೆ ಬೇರೆ ಸಿಗುತ್ತೆ. ತುಂಬ ಚೆನ್ನಾಗಿದೆ.
ಫಿನಿಶಿಂಗ್ ಚೆನ್ನಾಗಿರುತ್ತೆ, ವರ್ಕು ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಓಕೆ, ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ.
ಓನ್ಲಿ ಪ್ರೀಮಿಯಂ ಅದರಲ್ಲಿ
ಇದೆಲ್ಲ ಮಾಂಗಲ್ಯ ಚೈನು.
ಸೆವೆನ್ ಏಯ್ಟಿ ಇದ್ದರೆ ಅದರಿಂದ ಅರ್ಧ ರೇಟ್ ಆಗುತ್ತೆ ನಿಮಗೆ.
ಹಾಂ, ಸೆವೆನ್ ಏಯ್ಟಿ ಇದೆ, but half prices only three ninety ರುಪೀಸಲ್ಲಿ ಈ ಥರ ಮಾಂಗಲ್ ಚೈನ್ ಸಿಗ್ತಾ ಇದೆ ನೋಡಿ.
three ninety something ಬರುತ್ತೆ. ಇಲ್ಲ, ಕೈಯಲ್ಲೇ ರೆಡಿ ಮಾಡಿ ಕೊಡ್ತಾರೆ ಪೂರ್ತಿ ಹ್ಯಾಂಡ್ ಮೇಡ್ ಚೈನ್.
ಹಾಂ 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 ಕೈಯಲ್ಲೇ ರೆಡಿ ಮಾಡಿ ಕೊಡ್ತಾರಂತೆ, ಚೆನ್ನಾಗಿದೆ. ಅದ್ರಲ್ಲಿ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಪ ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ. Starting from ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ರೇಂಜಲ್ಲಿ ಈ ಥರ ಮಾಂಗಲ್ಯ ಚೈನ್ಗಳು ಅವೈಲೇಬಲ್ ಇದೆ. ಅದ್ರಲ್ಲಿ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಹವಳ ಹಾಕಿರೋದು ಸಿಗುತ್ತೆ. ಥಿಕ್ನೆಸ್ಸು ನಿಮಗೆ ದಪ್ಪ ಬೇಕಾ ಅಥವಾ ಸಿಂಪಲ್ ವೇರ್ ಬೇಕಾ, ಈ ಥರ ಬ್ಲ್ಯಾಕ್ ಬೀಡ್ಸಲ್ಲಿ ಬೇಕಾ, ಎಲ್ಲ ಥರ ವೆರೈಟೀಸ್ ಇದೆ.
ಸಪೋಸ್ ಪೆಂಡೆಂಟ್ ಬೇಕಂದ್ರೆ ಪೆಂಡೆಂಟೇ ಸೆಟ್ ಮಾಡಿ ಕೊಡ್ತಾ ಇದೀವಿ.
ಎಷ್ಟು ಸರ್?
ಪೆಂಡೆಂಟ್ ವೈಸ್ ಸೆಟ್ ಮಾಡಿ ಕೊಡ್ತಾ ಇದೀವಿ.
ಪೆಂಡೆಂಟು ಸೆಟ್ ಮಾಡಿಕೊಡ್ತೀರಾ? ಓಕೆ. ಸೊ ಮಾಂಗಲ್ಯ ಚೈನ್ಗೆ ಹತ್ರ ಈ ಥರ ಏನಾದರೂ ಸರಗಳಿಗೆ ನಿಮಗೆ ಪೆಂಡೆಂಟ್ ಬೇಕು ಅಂದರೆ ಇವ್ರ ಹತ್ರ ಸಪ್ರೇಟಾಗಿ ಈ ಥರ ಪೆಂಡೆಂಟು ಕೂಡ ಸಿಗುತ್ತೆ.
ಈ ಥರ ಅವಳ ಪೆಂಡೆಂಟ್ ಇದೆ, ಅದು ಸೆಟ್ ಮಾಡಿ ಕೊಡ್ತಾ ಇದೀವಿ.
ಚೆನ್ನಾಗಿದೆ, ಸೆಟ್ ಮಾಡಿ ಕೊಡ್ತಾರೆ. ನಿಮ್ಮ ಹತ್ರ ಏನಾದರೂ ಮಾಂಗಲ್ಯ ಚೈನು ಅಥವಾ ಬೇರೆ ಏನಾದರೂ ಸರಗಳಿದ್ರೆ ಅದಕ್ಕೆ ಮ್ಯಾಚಿಂಗು ಪೆಂಡೆಂಟ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಪರ್ಲ್ಸ್ಗಳಲ್ಲಿ ಈ ಥರ ಬ್ಲ್ಯಾಕ್ ಬೀಡ್ಸಲ್ಲಿ ಮಾಡಿರುವಂಥ ಸರಗಳೆಲ್ಲ ಅವೈಲೇಬಲ್ ಇದೆ. ಇದೆಲ್ಲ ಅವಲಕ್ಕಿ ಚೈನ್ಗಳು ವಿತ್ ಇದು ಏನು ಮನ್ ಪಂಚಲೋಹದ ಏನು ಮೆಟೀರಿಯಲ್ ಸರ್ ಇದು?
ಅವಳ ಮೇಡಮ್ ನಿಮಗೆ ಮೆಟಲ್ ಇದು ಪೆಂಡೆಂಟ್ ಪಂಚಲೋಹಲ್ಲಿ ಬರುತ್ತೆ. ಇದು ಗ್ಯಾರಂಟಿಲಿ ಕವರ್ ಆಗುತ್ತೆ ಮೇಡಮ್. ಚೈನು
ಗ್ಯಾರಂಟಿಯಲ್ಲಿ. ಓಕೆ, ಚೈನ್ ಬಂದು ಗ್ಯಾರಂಟಿ ಚೈನ್ ಬರುತ್ತೆ, ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ. ಇದು ಬಂದು ಮೋಪ್ ಮೋಪು ಬಂದು ಪಂಚಲೋಹದ್ದು.
ಪೆಂಡೆಂಟ್ ನಿಮಗೆ ಪಂಚಲೋಹ.
ಇದೆಲ್ಲ ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಹೌದು ಮೇಡಮ್. ಮೇಡಮ್ ಇದೊಂದು ನಿಮಗೆ ತೌಸಂಡ್ ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, ಅದರಿಂದ ಹಾಫ್ ರೇಟ್ ಬರುತ್ತೆ.
Okay, thousand nine hundred prices ಇರೋದೆಲ್ಲ half prices, nine fifty rupees change.
Nine fifty something starting.
Okay, nine hundred change ಇದೆ ನೋಡಿ, ಇದೆಲ್ಲ ಚೆನ್ನಾಗಿದೆ.
ಅದೇ ನಿಮಗೆ ಟೂ ಲೈನಿಗೆ ಕಾಸ್ಟ್ ಒಂದು ಬರುತ್ತೆ, ತ್ರೀ ಲೈನಿಗೆ ಒಂದು ಕಾಸ್ಟ್ ಬರುತ್ತೆ, ಆ ಥರ madam.
Okay okay two line three ಲೇಯರ್ಗೆಲ್ಲ ಸಬ್ ಸಪ್ರೇಟು ಪ್ರೈಸಸ್ಸು ಇರುತ್ತೆ. ಹೇಳಿ ಸರ್, ಯಾವ ಥರ ಇದು?
ಸೇಮ್ ಚಿನ್ನ ಥರ. ಇದು ಡಲ್ ಜೋಲ್ ಪಾಲಿಶ್ ಅಂತ ಹೇಳ್ತಾರೆ.
ಓಕೆ,
ಮಾಮೂಲಿ ಪಾಲಿಶ್ ಥರ ಗೊತ್ತಾಗಲ್ಲ, ಪಾಲಿಶ್ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಹಾಂ ಹೌದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಿಮಗೆ ಗೋಲ್ಡು ಡಿಸೈನ್ ಏನು ಬರುತ್ತೋ ಅದೇ ಥರ ಡಿಸೈನ್ ನೋಡಿದೆ, ಬ್ಯೂಟಿಫುಲ್ ಆಗಿದೆ.
ಇದೆಲ್ಲ ಪೂರ್ತಿ ನಿಮ್ಮ ಕೇರಳ ಡಿಸೈನ್ ಆ ಥರ ಅದರಲ್ಲಿ ಬರುತ್ತೆ. ಇದು ರೇಟ್ ವೈಸ್ ನಿಮ್ಗೆ ನೋಡಿದ್ರೆ ಕಡಿಮೆ ರೇಟೇ ಬರುತ್ತೆ ಮೇಡಮ್.
ಏನು ಪ್ರೈಸ್ ಆಗುತ್ತೆ ಸರ್ ಅದು?
ಒಂದು ಸಾವಿರದ ಮುನ್ನೂರು ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಇದ್ರೆ ಸಿಕ್ಸ್ ಫಿಫ್ಟಿ ಅರೇಂಜ್ ಬರುತ್ತೆ ಸ್ಟಾರ್ಟಿಂಗ್ ಅದರಲ್ಲಿ.
ಓಕೆ, ಬಟ್ ಇದು ಇದೆಷ್ಟಿದು?
ಒಂದು ನಿಮಿಷ, ಹಂಡ್ರೆಡ್ ಬರುತ್ತೆ ಮೇಡಮ್ ಇದು.
ಓಕೆ, ಇದು ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆ, ಬಟ್ ನಿಮಗೆ ಸಿಗ್ತಾ ಇರೋದು ನೈನ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ.
ಇದೆಲ್ಲ ಕೇರಳ ಪ್ಯಾಟರ್ನ್ಸು, ಚೆನ್ನಾಗಿರುತ್ತೆ ಇದು.
ಓಕೆ, ಚೆನ್ನಾಗಿದೆ ಡಿಸೈನ್ ಬೇರೆ ಬೇರೆ, ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ. ಥಿಕ್ನೆಸ್ ವೈಸು ಡಿಸೈನ್ ವೈಸು ನಿಮಗೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ.
ಇದರಲ್ಲಿ ನಮ್ಮ ಇಟ್ಟಿರೋದು ಮೆನ್ಸ್ ವೇರ್ ಇಟ್ಟಿದ್ದೀವಿ ಪೂರ್ತಿ
ಓನ್ಲಿ ಸಿಕ್ಸ್ ಫಿಫ್ಟಿ ರುಪೀಸಿಂದ ಸಿಗುತ್ತೆ. ಮೆನ್ಸ್ ವೆರೈಟಿಲೂ ಅವೈಲೇಬಲ್ ಇದೆ. ಶಾರ್ಟ್ ಆಗಿ ನೋಡಿ, ತುಂಬ ಚೆನ್ನಾಗಿದೆ. ಸೊ ಫಂಕ್ಷನ್ಸ್ಗೆ ಡೈಲಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು.
ಮೆನ್ಸ್ ವೇರ್ ಇದೆ. ಇದೆಲ್ಲ ಕಡೆನೂ ಇವತ್ತು ಲೈಕ್ ಮಾಡೋ ಮದ್ದಿರೋ ಚೈನು ಅದೆಲ್ಲ ನೋಡಿದರೆ ನಿಮಗೆ ಕಡಿಮೆ ರೇಟಲ್ಲೇ ಬರುತ್ತೆ
ಓಕೆ ಓಕೆ, ಏನು ರೇಂಜ್ ಇದೆ ಸರ್?
ಮೇಡಮ್. ಇದೊಂದು two thousand six hundred thousand three hundred start ಆಗುತ್ತೆ. ಇದರಲ್ಲಿ ಸೈಜ್ size ನಿಮ್ಗೆ ಡಿಪೆಂಡ್ ಆಗುತ್ತೆ.
Okay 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 thousand three hundred range ಇದೆ ಇದು, ಚೆನ್ನಾಗಿದೆ.
ಸಣ್ಣ ದಪ್ಪ ಅಂದರೆ ಎರಡು ಸೈಜ್ ಇರುತ್ತೆ.
ಅದರಲ್ಲಿ ನಿಮಗೆ ಈ ಥರ
ಇದೆಲ್ಲ ಹ್ಯಾಂಡ್ ಮೇಡ್ ಚೈನ್ ಅಂತ ಹೇಳ್ತಾರೆ. ರೋಪ್ ಕಟ್ಟಿಂಗ್ಲೇ ಮಾಮೂಲಿ ಕಟ್ಟಿಂಗ್ ಥರ ಇದು ಫ್ಲೆಕ್ಸಿಬಲ್ ಈ ಥರ ಮಾಡಿದ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ, ಕಂಪ್ಲೇಂಟ್ ಯಾವುದು ಬರಲ್ಲ.
ಹಾಂ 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 ಓಕೆ, ರೋಪ್ ಚೈನ್ಗಳು ಥಿಕ್ನೆಸ್ ದಪ್ಪ ಇದೆ, ಸಣ್ಣದು ಬೇಕಂದ್ರೂ ಸಿಗುತ್ತೆ,
ಹಾಂ ಹ್ಞೂ ಮೆನ್ಸು ಸಿಗುತ್ತೆ, ಇದರಲ್ಲಿ ಲೇಡೀಸ್ ಸಿಗುತ್ತೆ.
ಲೇಡೀಸ್ಗೂ ಸಿಗುತ್ತೆ.
ಹ್ಞೂ ಎರಡು ವೆರೈಟಿ ಸಿಗುತ್ತೆ.
ಓಕೆ, ಸೊ ಇದೆಲ್ಲ ಸ್ವಲ್ಪ ದಪ್ಪ ಚೈನ್ಗಳು ಬರುತ್ತೆ, ಚೆನ್ನಾಗಿದೆ.
ಇದು ಮೆನ್ಸ್ ವೇರ್ ಇದೆ ಮೇಡಮ್.
ಇದು ಕೂಡ ಮೆನ್ಸ್ ವೇರು, ತುಂಬ ದಪ್ಪ ಇದೆ.
ಹ್ಞೂ ಮೆನ್ಸ್ ವೇರ್ ಇದೆ, ಅದರಲ್ಲಿ ಲೇಡೀಸ್ ಇದೆ ಮೇಡಮ್.
ಹಾಂ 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 ಇದೆಲ್ಲ ಲೇಡೀಸ್ ಅಲ್ವಾ?
ಹ್ಞೂ ಡಲ್ ಜೋಲ್ ಪಾಲಿಶ್ ಅಂತ ಹೇಳ್ತಾ ಇದೀವಿ. ಇದು ladies, ಅದು ಮೆನ್ಸು.
Okay, twenty eight inch thirty inch ನಿಮ್ಗೆ ಯಾವ ಥರ ಬೇಕೋ ಅದು ಕೂಡ ಸೈಜಸ್ ಸಿಗುತ್ತೆ.
ಹೌದು ಮೇಡಮ್.
ಥಿಕ್ನೆಸ್ಸು ಅಷ್ಟೇ, ಸಿಂಪಲ್ ಬೇಕಾ ಅಥವಾ ಹೆವಿ ಬೇಕಾ ಎರಡು ಕೂಡ ಆಪ್ಷನ್ಸ್ ಇದೆ.
ಇದೇ ಮೆನ್ಸ್ ವೇರಲ್ಲಿ ಸ್ವಲ್ಪ ಸ್ಟಾರ್ಟಿಂಗ್ ರೇಟಲ್ಲಿ ನಾವು ಇಟ್ಟಿರೋದು.
ಸ್ಟಾರ್ಟಿಂಗ್ ರೇಟು ಇದೆಲ್ಲ ಮೆನ್ಸ್ ವೇರು ಸಿಂಪಲ್ ಆಗಿರುತ್ತೆ, ಚೆನ್ನಾಗಿದೆ ಕ್ವಾಲಿಟಿ ವೈಸು.
ಹೌದು ಮೇಡಮ್.
ಸೆವೆನ್ ಫಿಫ್ಟಿ ಇದೆ M R P price, but ನಿಮಗೆ ಸಿಗ್ತಾ ಇರೋದು three sixty five three seventy rupees ಆ ರೇಂಜು.
ಅದರಿಂದ ಆಫ್ ರೇಟ್ ಬರುತ್ತೆ madam, three sixty five something. ಹಾಂ
ಸೆವೆನ್ ಫಿಫ್ಟಿ ಇದ್ದರೆ ಅದ್ರಲ್ಲಿ ಆಫ್ ಪ್ರೈಸಸ್ಸು.
ಹೌದು ಮೇಡಮ್, ಅದೆಲ್ಲ ಸ್ಟಾರ್ಟಿಂಗ್ ರೇಟು.
ಈ ಆಫರು ನಿಮಗೆ ಜನವರಿ ಫಿಫ್ಟೀನ್ತ್ವರೆಗೂ ಮಾತ್ರ ಇರುತ್ತೆ ನೋಡಿ. ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಶಾಪ್ ವಿಸಿಟ್ ಮಾಡೋರು ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ತೊಗೋಬೋದು. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ಸ್ ಇರುತ್ತೆ, ಬಟ್ ಕೊರಿಯರ್ ಚಾರ್ಜ್ ಸಪ್ರೇಟ್ ಇರುತ್ತೆ ನೋಡಿ.
ಹ್ಞೂ ಹೇಳಿ ಸರ್, ಇದೆಲ್ಲ ತರ್ಟಿ ಇಂಚ್ದಾ?
ಹಾಂ, ಇದು ತರ್ಟಿ ಇಂಚಸ್ ಮೇಡಮ್.
ಓಕೆ.
ಅಲ್ಲಿ ಫಸ್ಟ್ ನೀವು ನೋಡಿರೋ ಟೋಟ್ಲಿ ನೋಡಿದ್ರೆ ಡಬಲ್ ಲೈನಲ್ಲಿ ನೋಡಿದ್ದೀರಾ, ಇದೆಲ್ಲ ಸಿಂಗಲ್ ಲೈನಲ್ಲಿ ಇರುತ್ತೆ ಆ ಥರ ಮೇಡಮ್.
ಹಾಂ ಹಾಂ ಸಿಂಗಲ್ ಲೈನಲ್ಲಿರುತ್ತೆ. ಓಕೆ, ಅದರಲ್ಲಿ ವಿತ್ ನಿಮಗೆ ಹವಳ ಬಂದಿರೋದೆಲ್ಲ ಅವೈಲೇಬಲ್ ಇದೆ.
ಇದಕ್ಕೆ ಹಾಂ, ಇದೆಲ್ಲ ಪೆಂಡೆಂಟ್ ಒಬ್ರೊಬ್ರು ಕೇಳ್ತಾರಲ್ಲ, ಸಿಂಗಲ್ ಲೈನ್ ಕೆಲವರೆಗೂ ಸಿಂಗಲ್ ಲೈನ್ ಕೊಡ್ತಾ ಇದೀವಿ.
ಓಕೆ.
ಪೆಂಡೆಂಟ್ ಸೆಟ್ ಮಾಡಿ ಕೊಡ್ತಾ ಇದೀವಿ, ಸ್ವಲ್ಪ ದಪ್ಪ ಸೈಜ್ ಚೈನ್ ಇರೋದಕ್ಕೆ ಆ ಥರ.
ಹಾಂ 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 ವಿತ್ ಪೆಂಡೆಂಟು ಅಥವಾ ವಿತೌಟ್ ಪೆಂಡೆಂಟು ಎರಡೂ ಕೂಡ ಆಪ್ಷನ್ಸ್ ಇದೆ.
ಹ್ಞೂ ಹ್ಞೂ
ನಿಮಗೆ ಯಾವ ಥರ ಬೇಕು ನೋಡಿಕೊಂಡು ಬೈ ಮಾಡ್ಬೋದು. ಇದು ಎಮ್ ಆರ್ ಪಿ ನೋಡಿ ಸೆವೆನ್ ಏಯ್ಟಿ ರುಪೀಸ್ ಇದೆ.
ಅದೇ
ಸೆವೆನ್ ಏಯ್ಟಿಯಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟು, ಒಂದು ತ್ರೀ ಸೆವೆಂಟಿ ಫೈವ್ ಆ ರೇಂಜಲ್ಲಿ ಬಂದ್ಬಿಡುತ್ತೆ. ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಸೊ ಮಧ್ಯೆ ಈ ಥರ ಚಿಕ್ಕ ಚಿಕ್ಕ ಮೋಪುಗಳು ಬಾಲ್ಸ್ ಹಾಕಿ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. Starting from three seventy five four hundred ರುಪೀಸಿಂದ start ಆಗುತ್ತೆ ಈ ಥರ ಮಾಂಗಲ್ಯ ಚೈನ್ಗಳು.
ಹೌದು ಮೇಡಮ್. ಗ್ಯಾರಂಟಿ ಚೈನ್ಗಳು ಚೆನ್ನಾಗಿರುತ್ತೆ.
Guarantee chain, warranty six month ಪಕ್ಕ ಇರುತ್ತಲ್ಲ ಸರ್?
ಹಾಂ, ಸಿಕ್ಸ್ ಮಂತ್ ಇರುತ್ತೆ ಮೇಡಮ್.
ಓಕೆ, ಏನು ತೋರಿಸಿದ್ವಿ ನಿಮಗೆ ಮಾಂಗಲ್ಯ ಚೈನ್ಗಳು, ಅದರಲ್ಲಿ ಬೇರೆ ಬೇರೆ ಡಿಸೈನ್ಸಲ್ಲಿ ಪ್ಯಾಟರ್ನ್ಸಲ್ಲಿ ಅವೈಲೇಬಲ್ ಇದೆ. ಇದೆಲ್ಲ ಸೆವೆನ್ ಫೋರ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಕಲೆಕ್ಷನ್ಸ್ ಅವೈಲೇಬಲ್ ಇದೆ, ಕಲರ್ಸು ಕೂಡ ಸಿಗುತ್ತೆ. ಸೊ ಈ ಥರ ವೆರೈಟೀಸ್ ಎಲ್ಲ ಪೆಂಡೆಂಟ್ ಕೂಡ ನಿಮಗೆ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಆ್ಯಂಡ್ ಇದು ಬಂದು ಸೊ ಲೇಯರ್ ಜಾಸ್ತಿ ಇದೆ, ಓನ್ಲಿ ಸೆವೆನ್ ಫಿಫ್ಟಿ ರೇಂಜಲ್ಲಿ ಸಿಗ್ತಾ ಇದೆ ಈ ಥರದ್ದು. ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಇದೆ, ಚೆನ್ನಾಗಿದೆ. ಕ್ರಿಸ್ಟಲ್ ಹಾರಗಳು, ಇದೆಲ್ಲ ಬಂದು ಪರ್ಲ್ಸ್ ಹಾರಗಳು, ಪಂಚಲೋಹ ಪೆಂಡೆಂಟು. ಇದು ಕೂಡ ನಿಮಗೆ ಓನ್ಲಿ ಒಂದೂವರೆ ಸಾವಿರ ರೇಂಜಲ್ಲಿ ಸಿಗುತ್ತೆ. ಎಮ್ ಆರ್ ಪಿ ಬಂದು ತ್ರೀ ತೌಸಂಡ್ ಹಂಡ್ರೆಡ್ ಇದೆ, ಬಟ್ ನಿಮಗೆ ಸಿಗ್ತಾ ಇರೋದು ಒಂದೂವರೆ ಸಾವಿರ ರೇಂಜಲ್ಲಿ. ತುಂಬಾ ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸು. ಓನ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೆ ಯಾವ್ದಾದ್ರು ತೊಗೊಳ್ಳಿ, ಎಮ್ ಆರ್ ಪಿ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಈ ಥರ ವೆರೈಟೀಸು ಅವೈಲೇಬಲ್ ಇದೆ. ಹೇಳಿ ಸರ್, ಇದೆಲ್ಲ ಮುತ್ತಿನ ಜುಮ್ಕಿಗಳೆಲ್ಲ ಪಂಚಲೋಹದಿಂದ ಮಾಡಿರುವಂಥದ್ದು.
ಮೇಡಮ್ ಇದೆಲ್ಲ ಪಂಚಲೋಹದು ಹ್ಞೂ ಪರ್ಲ್ ಜುಮ್ಕಿಗಳು ಮೇಡಮ್. ಹ್ಞೂ ಅದರಲ್ಲಿ ನಿಮ್ಮ ಸೈಜ್ ವೈಸ್ ನಿಮ್ಗೆ ಡಿಪೆಂಡ್ ಆಗುತ್ತೆ.
ಓಕೆ, ಹಾಂ ಹಾಂ ಸ್ಮಾಲ್ ಸೈಜು ಸಿಗುತ್ತೆ, ದೊಡ್ಡ ಸೈಜ್ ಸಿಗುತ್ತಲ್ಲ?
ಅದರಲ್ಲಿ ಸ್ಟಾರ್ಟಿಂಗ್ ಹೌದು ಮೇಡಮ್. ಅದರಲ್ಲಿ ಸ್ಟಾರ್ಟಿಂಗ್ ರೇಟ್ ನಿಮ್ಗೆ ನೋಡಿದ್ರೆ ಒಂದು ತೌಸಂಡ್ ಸಿಕ್ಸ್ ಫಿಫ್ಟಿ ಇದ್ದರೆ ಅದರಿಂದ half price eight twenty five ಆಗುತ್ತೆ.
ಓಕೆ ಓಕೆ
ಬಟ್ ಯಾಕೆ ನಿಮ್ಗೆ ಕಾಸ್ಟ್ ಅದು ಹಾಫ್ ರೇಟ್ ಇದ್ರಿಂದ ನೋಡಿದ್ರೆ ಫಿನಿಶಿಂಗ್ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಓಕೆ ಸೊ ಒಂದೂವರೆ ಸಾವಿರ ಇದೆ, ಬಟ್ ನಿಮಗೆ ಸಿಗ್ತಾ ಇರೋದು ಸ್ಮಾಲ್ ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಮಾತ್ರ ಹೇಳ್ತಾ ಇದ್ದೀನಿ.
ಕಡಿಮೆ ರೇಟಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಆ ಥರ ಇರಲ್ಲ ಇದು.
ಚಿಕ್ಕ ಸೈಜು ಎಂಟುನೂರ ಇಪ್ಪತ್ತೈದು ರೂಪಾಯಿ ರೇಂಜಿಂದ ಶುರುವಾಗುತ್ತೆ. ಸೊ ಇದು ಕೂಡ ನಿಮಗೆ ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ, ಬಟ್ ನಾವು ಹೇಳ್ತಾ ಇರೋದು ಸ್ಟಾರ್ಟಿಂಗ್ ರೇಂಜ್ ಮಾತ್ರ ಎಂಟುನೂರ ಇಪ್ಪತ್ತೈದು ರೂಪಾಯಿ ಚಿಕ್ಕದು ಬರುತ್ತೆ.
ಹ್ಞೂ
ಸೊ ಈ ಆಫರು ನಿಮಗೆ ಜನವರಿ ಫಿಫ್ಟೀನ್ತು, ಬಟ್ ಜನವರಿ ಫಿಫ್ಟೀನ್ತ್ ಆದಮೇಲೆ ಬಂದರೆ ನಿಮಗೆ ಬಲ್ಕ್ ಕ್ವಾಂಟಿಟಿ ತೊಗೊಂಡ್ರೆ ಮಾತ್ರ ಪ್ರೈಸಸ್ಸು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು ಮೇಡಮ್.
ಇದೆಲ್ಲ ಸ್ಟೋನ್ ಜ್ಯುವೆಲ್ರಿನಾ?
ಇದು ಪರ್ಲ್ ಚೈನ್
ಏಡಿ ಸ್ಟೋನಾ ಯಾವ ಥರ ಸರ್ ಇದು?
ಏಡಿ ಸ್ಟೋನ್ ಮೇಡಮ್ ಹಾಕಿರೋದು.
ಏಡಿ ಸ್ಟೋನ್ ಜ್ಯುವೆಲ್ರಿ. ಓ, ತುಂಬ ಚೆನ್ನಾಗಿದೆ.
ಇದು ಪರ್ಲು ಸ್ವಲ್ಪ ಫ್ಯಾನ್ಸಿ ಲುಕ್ಕು ಟ್ರೆಡಿಷ್ನಲ್ ಆಗಿ ಇರುತ್ತೆ, ಯೂಸ್ ಮಾಡಿರ್ಬೋದು.
ಓಕೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಇದೆಲ್ಲ ಹೊಸ collections.
ಇದು seven fifty rupees starting madam. ಅದರಿಂದ Seven fifty rupees madam.
ಎಷ್ಟು sir? Seven fifty rupees M R P ಇದೆ.
ಅದರಿಂದ half rate madam, three seventy five something ಬರುತ್ತೆ.
Half prices three seventy five rupees ಬೀಳುತ್ತೆ ನೋಡಿ. ಈ ಜುಮ್ಕಾಗಳು ಚೆನ್ನಾಗಿದೆ. ಸೇಮ್ ಎಲ್ಲ ಒಂದೇ ಸೈಜ್ ಇದೆ. ಸ್ಮಾಲ್ ಸೈಜ್ ಬೇಕು ಅಂದರೂ ಅವೈಲೇಬಲ್ ಇದೆ.
ಡಿಸೈನ್ ಎಲ್ಲ ನಿಮ್ಗೆ ಚೇಂಜ್ ಆಗುತ್ತೆ ಮೇಡಮ್ ಸ್ವಲ್ಪ ಸ್ವಲ್ಪ ಅದು.
Okay, design wise quality wise prices ಕೂಡ ಡಿಪೆಂಡ್ ಆಗಿರುತ್ತೆ. ನಾನು ಈಗೇನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅದರ ಪ್ರೈಸಸ್ನ ಮಾತ್ರ ಹೇಳ್ತಾ ಇದ್ದೀನಿ.
ಅದು
ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ನೋಡಿ ಇದರಲ್ಲಿ.
ಕುಂದನ್ ಸ್ಟೋನ್ ತೋರಿಸ್ಬೋದು
ಸೊ ಇದೆಲ್ಲ ಕಲರ್ ವೈಸ್ ಸಿಗ್ತಾ ಹೋಗುತ್ತೆ. ಸರ್, ಇದೇನು ಪ್ರೈಸ್ ಇದೆ ಈ ಥರದ್ದು?
ಮೇಡಮ್. ಅದು ನಿಮಗೆ five eighty madam, two ninety rupees ಆಗುತ್ತೆ madam ಅದು
Okay, only five eighty rupees ಇರೋದೆಲ್ಲ ಓನ್ಲಿ ಟೂ ನೈಂಟಿ ರುಪೀಸ್ಗೆ ಸಿಗ್ತಾ ಇದೆ. ಚೆನ್ನಾಗಿದೆ ನೋಡಿ. ಹ್ಞೂ ಹೇಳಿ ಸರ್, ಇದೆಲ್ಲ?
ಸ್ಟಾರ್ಟಿಂಗ್ ರೇಟ್ ಮೇಡಮ್.
ಹಾಂ, ಚೆನ್ನಾಗಿದೆ ನೋಡಿ ಇದು ಕೂಡ. ಇದು ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಬಟ್ ಓನ್ಲಿ ಫೋರ್ ಹಂಡ್ರೆಡ್ ರುಪೀಸ್ಗೆ ಇದು ನಿಮ್ಗೆ ಒಂದು ಪೇರ್ ಸಿಗ್ತಾ ಇದೆ.
ಹೌದು ಮೇಡಮ್.
ಇದೆಲ್ಲ ಏಯ್ಟ್ ಹಂಡ್ರೆಡ್ ರುಪೀಸ್ ಇರೋದು ಫೋರ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ ಫಿಫ್ಟಿ ಪರ್ಸೆಂಟಲ್ಲಿ. ಸ್ವಲ್ಪ ಸ್ಮಾಲ್ ಸೈಜ್ ಏನು ಪ್ರೈಸ್ ಇದೆ ಸರ್ ಇದೆಲ್ಲ?
ಇದರಲ್ಲಿ ಮೇಡಮ್ ಅದು ಕಡಿಮೆ ರೇಟ್ ಇರುತ್ತೆ madam, two fifty rupees.
five hundred ಇದೆ, but two hundred two fifty ರುಪೀಸ್ಗೆ ಸಿಗ್ತಾ ಇದೆ. ಸ್ಮಾಲ್ ಸೈಜು ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ just two fifty rupees. Quality finishing ಎಲ್ಲ ತುಂಬ ಚೆನ್ನಾಗಿದೆ. ಸಿಕ್ಸ್ ಮಂತ್ ಇರುತ್ತಲ್ಲ sir warranty?
Six month warranty madam.
Okay, design ತುಂಬ ಚೆನ್ನಾಗಿದೆ.
ಅದರಲ್ಲಿ ಸ್ಟಾರ್ಟಿಂಗ್ ಸೈಜು, ಮೀಡಿಯಮು, ದೊಡ್ಡದು ಅಂದರೆ ಮೂರು ಸೈಜ್ ನಿಮ್ಗೆ ಡಿಫರೆಂಟ್ ಆಗುತ್ತೆ madam.
ಮೂರು ಸೈಜ್ ಬರುತ್ತೆ, small size, medium size and big size. ಇದು ಕೂಡ ನಿಮಗೆ ಟೂ ಫಿಫ್ಟಿ ರೇಂಜಲ್ಲಿ ಈ ಥರ ಡಿಸೈನ್ ಸಿಗುತ್ತೆ.
ಹೌದು ಮೇಡಮ್.
ಅದ್ರಲ್ಲಿ ತುಂಬ ಡಿಸೈನ್ಸ್ ಇದೆ ಕುಂದನ್ ಸ್ಟೋನಲ್ಲಿ.
ಮತ್ತು ಕುಂದನ್ ಸ್ಟೋನ್ ವರ್ಕ್ ಇರೋದು ಮೇಡಮ್ ಇದೆಲ್ಲ. ಹೌದು ಮೇಡಮ್, ರೇಟು ಕಡಿಮೆನೇ, ಸಿಕ್ಸ್ ಫಿಫ್ಟಿ ರುಪೀಸ್ ಬರುತ್ತೆ ಮೇಡಮ್.
ಓಕೆ, ಇದು ನೋಡಿ ಸಿಕ್ಸ್ ಫಿಫ್ಟಿ ರುಪೀಸ್ ಇರೋದೆಲ್ಲ half prices three twenty five rupees only ಈ ಥರದ್ದು.
ಅದರಿಂದ ಆಫ್ ರೇಟ್ ಮೇಡಮ್ ಅದು three twenty five rupees madam. ಹೌದು ಮೇಡಮ್.
ಓಕೆ, ಅದರಲ್ಲಿ ಇನ್ನೂ ತುಂಬ ಡಿಸೈನು ಬೇರೆ ಬೇರೆ ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ.
ಅದಕ್ಕಿಂತ ದೊಡ್ಡ ಸೈಜ್ ಇದೆ ಅದರಲ್ಲಿ.
ದೊಡ್ಡ ಸೈಜ್ ಎಲ್ಲ ಸ್ವಲ್ಪ ಪ್ರೈಸಸ್ಸು ಬೇರೆ ಇರುತ್ತೆ ನೋಡಿ.
ಹೌದು ಮೇಡಮ್.
ಇದು ಬಂದು ನಿಮಗೆ ಎಂಟುನೂರು ರೂಪಾಯಿ ಇದೆ ಎಮ್ ಆರ್ ಪಿ, ಬಟ್ ನಿಮಗೆ ಸಿಗ್ತಾ ಇರೋದು ಓನ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಒಂದು ಪೇರ್ಗೆ. ಏಯ್ಟ್ ಹಂಡ್ರೆಡ್ ರುಪೀಸ್ ಇದೆ ಎಮ್ ಆರ್ ಪಿ ಪ್ರೈಸ್ ಬಂದು, ನಿಮಗೆ ಸಿಗ್ತಾ ಇರೋದು ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸು. ವಿಡಿಯೋದಲ್ಲಿ ಏನು ಹೇಳಿದ್ದೀವಿ ಸೊ ಅದೇ ಪ್ರೈಸಸ್ ಇರುತ್ತೆ. ಇದೇ ಫಿಫ್ಟೀನ್ತ್ವರೆಗೂ ಮಾತ್ರ ಈ ಆಫರು. ಬೇಗ ಬೇಗ ಬನ್ನಿ, ಶಾಪ್ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ತೊಗೋಬೋದು. ಸಿಂಗಲ್ ಪೀಸು. ಅವಿನ್ಯೂ ಮೇನ್ ರೋಡ್ನ ಬಾಲಾಜಿ ಟೆಂಪಲ್ ನಿಯರು ಸನ್ರೈಸ್ ಜುವೆಲ್ಸ್ ಪಕ್ಕದಲ್ಲೇ ಶಾಪ್ ಇರುತ್ತೆ. Sri Sai gold covering ಅಂತ ಹೊರಗಡೆ ಬೋರ್ಡ್ ಕೂಡ ಹಾಕಿರ್ತಾರೆ. ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಬೋರ್ಡ್ ಕೂಡ ಹಾಕಿರ್ತಾರೆ. ಬೇಗ ಬೇಗ ಬಂದು ಬೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಲ್ಕ್ ಕ್ವಾಂಟಿಟಿ ಕೂಡ ಸಿಗುತ್ತೆ. ಇದೆಲ್ಲ ಬಂದು ಪಂಚಲೋಹ ಬ್ಯಾಂಗಲ್ಸ್ ಅಲ್ವಾ ಸರ್? ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಹೌದು ಇಲ್ಲ ಮೇಡಮ್, ಇದರಲ್ಲಿ ಇರೋದು ನಿಮ್ಗೆ ನೋಡಿದ್ರೆ ಪಂಚಲೋಹ ಬ್ಯಾಂಗಲ್ಸ್ ಮೇಡಮ್.
ಓಕೆ,
ಅದು ನಿಮ್ಮ ಸ್ಟಾರ್ಟಿಂಗ್ ರೇಟ್ ನೋಡಿದ್ರೆ ವೈಟ್ ನಿಮ್ಗೆ ನೋಡಿದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಸ್ಟಾರ್ಟಿಂಗ್ ಇದೆ ನಿಮ್ಗೆ.
ಒನ್ಸ್ ಯಾವುದು ಪಂಚಲೋಹ ಬ್ಯಾಂಗಲ್ಸ್ಗಳು ನೋಡಿ, ತುಂಬಾ ಚೆನ್ನಾಗಿದೆ. ತುಂಬ ಕ್ವಾಂಟಿಟಿ ತರಿಸಿದ್ದಾರೆ. ಸೊ ಸೈಜಸ್ ಏನಿದೆ sir?
Sizes three size available ಇದೆ madam.
Three sizes available ಇದೆಯಾ?
ಹ್ಞೂ, ಕಾಮನ್ ಆಗಿ ಟೂ ಟೆನ್ ಬೇಕಾದ್ರೆ ನಮ್ಮ ಹತ್ರ ಇರುತ್ತೆ, ತರಿಸ್ಕೊಡುತ್ತೆ.
ಓಕೆ ಓಕೆ ಇದು ಬಂದು ಎಮ್ ಆರ್ ಪಿ ನಿಮಗೆ ಒಂದೂವರೆ ಸಾವಿರ ರೇಂಜ್ ಇದೆ, ಬಟ್ ಇವ್ರು ಕೊಡ್ತಾ ಇರೋದು only seven fifty rupees.
ಅದಕ್ಕೆ
Sir ಎಷ್ಟು ಬ್ಯಾಂಗಲ್ ಬರುತ್ತೆ ಸೆವೆನ್ ಫಿಫ್ಟಿಗೆ?
ಒಂದು ಪೇರ್ ಬರುತ್ತೆ ಮೇಡಮ್.
ಒಂದು ಪೇರು ಟೂ ಬ್ಯಾಂಗಲ್ಸ್ ಬರುತ್ತೆ.
ಹೌದು ಮೇಡಮ್. ಹ್ಞೂ,
ಅದರಲ್ಲಿ ನಿಮಗೆ ಡಬಲ್ ಲೇಯರ್ ಬಂದು ಎಮ್ ಆರ್ ಪಿ ಬಂದು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ, ಬಟ್ ನಿಮಗೆ ಸಿಗ್ತಾ ಇರೋದು ತೌಸಂಡ್ ತ್ರೀ ಹಂಡ್ರೆಡ್ಗೆ ಟೂ ಬ್ಯಾಂಗಲ್ಸ್ ಸಿಗ್ತಾ ಇದೆ. ಚೆನ್ನಾಗಿದೆ ಕ್ವಾಲಿಟಿ, ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ, ಬಟ್ ಎಲ್ಲದಕ್ಕೂ ಪ್ರೈಸಸ್ನ ನಾವು ಮೆನ್ಷನ್ ಮಾಡಿಲ್ಲ.
ಅದರಲ್ಲಿ ಕಲರ್ಸ್ ನಿಮ್ಗೆ ಅವೈಲಬಲ್ ಇದೆ ಮೇಡಮ್.
ಇದರಲ್ಲಿ ಜಾಸ್ತಿ ಕಲರ್ಸು ಸಿಗುತ್ತಲ್ಲ.
ವೈಟ್ ಸಿಗುತ್ತೆ, ಗ್ರೀನ್ ಸಿಗುತ್ತೆ.
ಸೊ ಇಲ್ಲಿ ನೋಡಿ, ಇದು ವೈಟು, ಇಲ್ಲಿ ಅದರಲ್ಲೇ ನಿಮಗೆ ಗ್ರೀನ್ ಥರ ಕೂಡ ಸಿಗುತ್ತೆ, ಗ್ರೀನ್ ಕಲರು ಮರೂನಲ್ಲೂ ಸಿಗುತ್ತೆ.
ಹ್ಞೂ, ತ್ರೀ ಕಲರಲ್ಲಿ ಸಿಗುತ್ತೆ ನಿಮ್ಗೆ. ಗ್ರೀನು ಮತ್ತು ಈ ಥರ ಮೆರೂನ್ ಸಿಗುತ್ತೆ ಮೇಡಮ್.
ಚೆನ್ನಾಗಿದೆ ನೋಡಿ, ಕಲರ್ಸ್ ಕೂಡ ಅವೈಲಬಲ್ ಇದೆ ಗ್ರೀನಲ್ಲಿ.
ಮೂರು ಸೈಜಲ್ಲಿ ನಿಮ್ಗೆ ಯಾವತ್ತು ಬಂದ್ರಲ್ಲಿ ಎನಿ ಟೈಮಲ್ಲಿ
ಮತ್ತು ಶೇಪ್ ಎಲ್ಲ ಚೇಂಜ್ ಆಗುತ್ತೆ ನೋಡಿ, ಈ ಥರ ಚೆನ್ನಾಗಿದೆ collections. Starting from seven fifty rupees single layer two ಬ್ಯಾಂಗಲ್ಸ್ಗೆ start ಆಗುತ್ತೆ. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ, ಎಲ್ಲದಕ್ಕೂ ಪ್ರೈಸಸ್ನ ಮೆನ್ಷನ್ ಮಾಡಿದಿಲ್ಲ. ಸೊ ವಿಡಿಯೋದಲ್ಲಿ ತೋರಿಸಿರೋಂಥ ಯಾವುದಾದ್ರು ಕಲೆಕ್ಷನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವರು ಪ್ರೈಸಸ್ನ ಶೇರ್ ಮಾಡ್ತಾರೆ. ಸರ್ ಇದೇನು ಎಷ್ಟು ಪ್ರೈಸ್ ಇದೆ ಇದು? ಈ ಕಲರ್ ಮಾತ್ರ
ಮೇಡಮ್. ಇದು ಪ್ಯೂರ್ ವೈಟ್ ನಾಲ್ಕು ಪೀಸು.
ನಾಲ್ಕು ಪೀಸ್ ಬರುತ್ತೆ
ನಾಲ್ಕು ಪೀಸ್ ನಿಮ್ಗೆ ನೋಡಿದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಅದರಿಂದ off rate seven fifty madam.
seven ಫಿಫ್ಟಿಗೆ. Okay, super ಆಗಿದೆ ನೋಡಿ. ಸೆವೆನ್ ಫಿಫ್ಟಿಗೆ ಫೋರ್ ಬ್ಯಾಂಗಲ್ಸು ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ಸೇಮಾ?
Same madam.
Same seven ಫಿಫ್ಟಿಗೆ four bangles.
ಹೌದು ಮೇಡಮ್.
ಓಕೆ, ಚೆನ್ನಾಗಿದೆ ನೋಡಿ. ಕಲರ್ಸ್ ಎಲ್ಲ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ. ಡಿಸೈನ್ ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ಲದರಲ್ಲೂ ನಿಮಗೆ ಡಿಸೈನ್ಸ್ ಆಪ್ಷನ್ಸ್ ಇದೆ, ಸೈಜಸ್ ಕೂಡ ಸಿಗತ್ತೆ. ಚೆನ್ನಾಗಿದೆ ನೋಡಿ.